Hello guys, welcome back to our channel. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದ್ರೆ supreme court ಒಂದು ರಿಕ್ವೈರ್ಮೆಂಟ್ ಆಗೈತಿ, ಅದ್ರ ಬಗ್ಗೆ ಸ್ವಲ್ಪ ನೋಡೋಣ ಇವತ್ತು. ಯಾವುದಪ್ಪ ಅಂತಂದ್ರೆ junior court assistant ಅಂತಂದ ರಿಕ್ವೈರ್ಮೆಂಟ್ ಆಗೈತೆ. ಟೋಟಲ್ ವೇಕೆನ್ಸಿ ಎಷ್ಟು ಅದಾವ? 241 ವೇಕೆನ್ಸಿ ಅದಾವ. ಇದು ಸ್ಟಾರ್ಟ್ ಡೇಟ್ ಬಂದ 5ನೇ ತಾರೀಕಿಗೆ, ಫೆಬ್ರವರಿ 5ನೇ ತಾರೀಕಿಂದ 8ನೇ ತಾರೀಕು ಮಾರ್ಚ್ ತನಕ ಅಪ್ಲಿಕೇಶನ್ ಹಾಕ್ಬೋದು. ಇವತ್ತು ಸ್ಟಾರ್ಟ್ ಆಗ್ಯದ, ಫೆಬ್ರವರಿ 5ನೇ ತಾರೀಕಿಂದ ಸ್ಟಾರ್ಟ್ ಅಪ್ಲಿಕೇಶನ್. ನೆಕ್ಸ್ಟ್ ಇದ್ರ ಪೇ ಸ್ಕೇಲ್ ಬಂದ್ಬಿಟ್ಟು ಎಷ್ಟದಂದ್ರೆ 35,400 ರೂಪಾಯಿ ಬೇಸಿಕ್ ಅದ. ಟೋಟಲ್ ಸ್ಯಾಲ್ರಿ ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಸ್ಯಾಲ್ರಿ ಎಷ್ಟು ಬರ್ತದಪ್ಪ ಅಂತಂದ್ರೆ 72,040 ರೂಪಾಯಿ ತನಕ ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರದ್ದು ಕ್ವಾಲಿಫಿಕೇಷನ್ ಏನಂದ್ರೆ ಡಿಗ್ರಿ ಆಗಿರ್ಬೇಕು, ಯಾವುದೇ ಗ್ರ್ಯಾಜುಯೇಷನ್, BA ಆಗಲಿ, BCom ಆಗಲಿ, BTech ಆಗಲಿ, ಯಾವುದೇ ಗ್ರ್ಯಾಜುಯೇಷನ್ ಆದರೂ ಅಪ್ಲೈ ಮಾಡ್ಬೋದು. ಮತ್ತು ಮಿನಿಮಮ್ ಟೈಪಿಂಗ್ ಸ್ಪೀಡ್ ಬಂದ 35 ವರ್ಡ್ ಪರ್ ಮಿನಿಟ್ ಇರಬೇಕು, ಅದು ಇಂಗ್ಲೀಷ್ನಾಗ ಇರ್ಬೇಕು. ಕಂಪ್ಯೂಟರ್ ಬೇಸ್, ಕಂಪ್ಯೂಟರ್ದಾಗ ಟೈಪಿಂಗ್ ಟೆಸ್ಟ್ ತಗೋತಾರೆ. ಆಮೇಲೆ ಕಂಪ್ಯೂಟರ್ ನಾಲೆಜ್ನ ಇರ್ಬೇಕು, ಅಂದ್ರೆ ಕಂಪ್ಯೂಟರ್ ಆಪ್ರೇಟ್ ಮಾಡೋಕೆ ಗೊತ್ತಿರಬೇಕು. ನೆಕ್ಸ್ಟ್ ಏಜ್ ಎಷ್ಟು ಇರ್ಬೇಕಂತಂದ್ರೆ 18 ಏಜಿಂದ 30 ಏಜ್ ತನಕ ನಡೀತದೆ. ಮತ್ತು SC STದವ್ರಿಗೆ ಬಂದ ಏಜ್ ರಿಲ್ಯಾಕ್ಸೇಷನ್ 18ರಿಂದ 35 ಇರ್ತದೆ. OBCದವ್ರಿಗೆ 18ರಿಂದ 33 ತನಕ ಇರ್ತದೆ. ನೆಕ್ಸ್ಟ್ ಎಕ್ಸಾಮ್ ಹೆಂಗೆ ನಡೆಸ್ತಾವ, ಏನೇನು ಇರ್ತದೆ ಎಕ್ಸಾಮ್ದಾಗ ಅಂತಂದ್ರೆ ಫಸ್ಟ್ ಪೇಪರ ಟೋಟಲ್ 3 ಪೇಪರ್ ಇರ್ತಾವ. ಫಸ್ಟ್ ಪೇಪರ್ದಾಗ 125 ಮಾರ್ಕ್ಸಿಗೆ ಫಸ್ಟ್ ಪೇಪರ್ ಇರ್ತದೆ. ಅದ್ರೊಳಗೆ ಕ್ವಶನ್ ಏನೇನು ಕೇಳ್ತಾರೆ ಅಂದ್ರೆ ಜನರಲ್ ಇಂಗ್ಲೀಷ 50 ಮಾರ್ಕ್ಸಿಗೆ ಕೇಳ್ತಾರೆ. ಆಮೇಲೆ ಜನರಲ್ ಆಪ್ಟಿಟ್ಯೂಡ್ ಕ್ವಶನ್ಸ್ ಅಂದ್ರೆ ಮ್ಯಾಥ್ಸ್ ಅದು 25 ಮಾರ್ಕ್ಸಿಗೆ ಕೇಳ್ತಾರೆ. ನೆಕ್ಸ್ಟ್ ಜನರಲ್ ನಾಲೆಜ್ ಕ್ವಶನ್ಸ್ 25 ಮಾರ್ಕ್ಸಿಗೆ ಇರ್ತಾವೆ. GK question 25 ಮಾರ್ಕ್ಸಿಗೆ, ಮ್ಯಾಥ್ಸ್ ಮೆಂಟಲ್ ಎಬಿಲಿಟಿ 25 ಮಾರ್ಕ್ಸಿಗೆ ಇರ್ತದೆ. ಆಮೇಲೆ ಜನರಲ್ ಇಂಗ್ಲೀಷ್ 50 ಮಾರ್ಕ್ಸಿಗೆ ಕ್ವಶನ್ ಇರ್ತದೆ. ನೆಕ್ಸ್ಟ್ ಕಂಪ್ಯೂಟರ್ ನಾಲೆಜ್ 25 ಮಾರ್ಕ್ಸಿಗೆ ಇರ್ತದೆ. ಟೋಟಲ್ 125. ಫಸ್ಟ್ ಪೇಪರ್ 125 ಮಾರ್ಕ್ಸಿಗೆ ಇರ್ತದೆ. 125 ಕ್ವಶನ್, 125 ಮಾರ್ಕ್ಸ್, ಮತ್ತು 2 ಅವರ್ ಟೈಮ್ ಕೊಡ್ತಾರೆ ಅದಕ್ಕೆ. ನೆಕ್ಸ್ಟ್ ಸೆಕೆಂಡ್ ಪೇಪರ್ ಬಂದ್ಬಿಟ್ಟು ಟೈಪಿಂಗ್ ಇರ್ತದೆ, ಇಂಗ್ಲೀಷ್ ಒಳಗೆ ಟೈಪ್ ಮಾಡೋದಿರ್ತದೆ. ಅದು 35 ವರ್ಡ್ ಪರ್ ಮಿನಿಟ್ ಟೈಪ್ ಮಾಡ್ಬೇಕಿರ್ತದೆ. ಮಿನಿಮಮ್ ಇದು ಅಂದ್ರೆ ಮಿನಿಮಮ್ ಅಂದ್ರೆ 3%, ಸಾರಿ, 10 ನಿಮಿಷ ಒಳಗೆ 3% ಅಷ್ಟೇ ರಾಂಗ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ರಾಂಗ್ ಮಾಡಿದ್ರೆ ಕ್ವಾಲಿಫೈ ಆಗಂಗಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಲಾಸ್ಟ್ ಎಕ್ಸಾಮ್ ಏನಿರ್ತದಪ್ಪ ಅಂತ ಮೂರನೇ ಎಕ್ಸಾಮ್ ಪ್ರಿಸೈಸ್ ರೈಟಿಂಗ್ ಇರ್ತದೆ ಮತ್ತು ಎಸ್ಸೆ ರೈಟಿಂಗ್ ಇರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಟೋಟಲ್ ಅಪ್ಲಿಕೇಶನ್ ಹಾಕೋ ಸೆಂಟ್ರ್ಗಳು ಎಷ್ಟು ಅದಾವ ಅಂದ್ರೆ 128 ಟೆಸ್ಟ್ ಸೆಂಟ್ರ್ ಅದಾವ 28 ಸ್ಟೇಟ್ ಒಳಗೆ. ಅವು ಯಾವ್ಯಾವ ಅಂತಂದು ಆಮೇಲೆ ನೋಡೋಣ. ಅಪ್ಲಿಕೇಶನ್ ಫೀ ಬಂದ್ಬಿಟ್ಟು OBCದವ್ರಿಗೆ 1000 ಇರ್ತದೆ, SC STದವ್ರಿಗೆ 250 ರೂಪಾಯಿ ಇರ್ತದೆ. ನೆಕ್ಸ್ಟ್ ಸ್ಟಾರ್ಟ್ ಡೇಟ್ ಬಂದು 5ನೇ ತಾರೀಕಿನಿಂದ, ಫೆಬ್ರವರಿ 5ನೇ ತಾರೀಕಿಂದ ಮಾರ್ಚ್ 8ನೇ ತಾರೀಕು ತನಕ ಇರ್ತದಂತ ಆಗಲೇ ಹೇಳಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಯಾವ್ಯಾವ ಸ್ಟೇಟ್ದಾಗ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ ಅದ ಅಂತಂದು ಕೊಟ್ಟಾರೆ. ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲವಪ್ಪ ಅಂತಂದ್ರೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರ್ಗಿ, ಮಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ. ಇಲ್ಲೆಲ್ಲ ನೀವು ಅಪ್ಲೈ ಮಾಡ್ಬೋದು, ಅಂದರೆ ಇಲ್ಲೆಲ್ಲ ಎಕ್ಸಾಮ್ ಬರಿಬೋದು. ಇದ್ರ ಡ್ಯೂಟಿ ಬಂದ್ಬಿಟ್ಟು ದೆಹಲಿ ಒಳಗಿರ್ತದೆ. Thank you.